ಎಲ್ಲರಿಗೂ ನಮಸ್ಕಾರ. ನೀವು ಕೇಳ್ತಾ ಇರೋದು radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ನಿಮ್ಮ ಜರ್ನಿ ನಮ್ಮ ಜೊತೆ ಕಾರ್ಯಕ್ರಮ. ನಾನ್ ಪವಿತ್ರ ದಿನೇಶ್. ಸ್ನೇಹಿತರೆ, ನಾವಿವತ್ತು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಲ್ಲಿ ಬರುವಂತ ಇಕ್ಕೇರಿಯ ಅಘೋರೇಶ್ವರ ದೇವಸ್ಥಾನದ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋಣ. ನಮ್ ಜೊತೆಗೆ ಇವತ್ತು ಜಿಲ್ಲಾ ಜಾನಪದ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶ್ರೀಯುತ ಕೆಜಿ ವೆಂಕಟೇಶ್ ಸರ್ ಅವರು ನಮ್ ಜೊತೆಗಿದ್ದಾರೆ. ಇವರು ಇಕ್ಕೇರಿಯ ಅಘೋರೇಶ್ವರ ದೇವಸ್ಥಾನದ ಪರಿಚಯವನ್ನ ಮಾಡ್ಕೊಡ್ತಾರೆ, ಕೇಳೋಣ ಬನ್ನಿ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಸಾಗರ ಅಂದ ತಕ್ಷಣ ಹಲವಾರು ಪ್ರೇಕ್ಷಣೀಯ ಸ್ಥಳಗಳನ್ನ ನಾವು ಸಾಗರದಲ್ಲಿ ನೋಡ್ತೀವಿ. ಜಗತ್ ಪ್ರಸಿದ್ಧಿಯಾದಂತಹ ಜೋಗ ಜಲಪಾತ, ಶ್ರೀಧರ ಸ್ವಾಮೀಜಿಗಳ ತಪೋಭೂಮಿಯಾದಂತಹ ಸಾಗರದಲ್ಲಿ ಕೆಳದಿ ಸಂಸ್ಥಾನದ ಮೂಲವನ್ನ ನೋಡ್ತೀವಿ. ಹಾಗೆ ಇಕ್ಕೇರಿಯಲ್ಲಿ ಇರುವಂತಹ ಅಘೋರೇಶ್ವರ ದೇವಸ್ಥಾನದ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನು ಹೇಳ್ಬೋದಾ ಸರ್?
ನಮಸ್ಕಾರ. ಇಕ್ಕೇರಿಯ ಅಘೋರೇಶ್ವರ ದೇವಾಲಯ ಕೆಳದಿ ಸಾಮ್ರಾಜ್ಯ ಕರ್ನಾಟಕ ಕಂಡ ಪ್ರಬಲವಾದ ಸಾಮ್ರಾಜ್ಯಗಳಲ್ಲಿ ಒಂದು. ವಿಜಯನಗರ ಸಾಮ್ರಾಜ್ಯ ನಾಶವಾದ ಮೇಲೆ ಹುಟ್ಟಿದಂತಹ ಸಣ್ಣ ಪುಟ್ಟ ರಾಜರುಗಳು ತಾವು ಸಾಮಂತರಾಗಿ ಬೆಳೆದು ನಂತರ ದೊಡ್ಡ ಸಾಮ್ರಾಜ್ಯವನ್ನೇ ಕಟ್ಟಿದರು. ಅದರಲ್ಲಿ ಮೈಸೂರು ಒಡೆಯರು ಹಾಗೂ ಕೆಳದಿ ನಾಯಕರು ಅತ್ಯಂತ ಪ್ರಮುಖರಾದವರು. ಮೈಸೂರು ಒಡೆಯರು ಕೇವಲ ಕರ್ನಾಟಕಕ್ಕೆ ಸೀಮಿತವಾದರೆ ಕೆಳದಿ ನಾಯಕರು ಕರ್ನಾಟಕ ಮಾತ್ರವಲ್ಲದೆ ಕೇರಳದ ಬೇಕಲ್ವರೆಗೂ ಕೂಡ ತಮ್ಮ ಸಾಮ್ರಾಜ್ಯವನ್ನ ವಿಸ್ತಾರವನ್ನ ಮಾಡಿದರು. ಆ ಕಾಲದಲ್ಲಿ ಕೆಳದಿ ಸಾಮ್ರಾಜ್ಯದಲ್ಲಿಯೇ ಅತ್ಯಂತವಾದ ದೊಡ್ಡದಾದ ದೇವಸ್ಥಾನ ಕಟ್ಟಿದ್ದು ಇಕ್ಕೇರಿಯ ಅಘೋರೇಶ್ವರ ದೇವಸ್ಥಾನ. ಇಕ್ಕೇರಿ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಿಂದ ಆರು ಕಿಲೋಮೀಟರ್ ದೂರದಲ್ಲಿದೆ. ಇದು ಕೆಳದಿ ಅರಸರ ಎರಡನೇ ರಾಜಧಾನಿ. ಏಕೆಂದ್ರೆ ಕೆಳದಿ ನಾಯಕರು ನಾಲ್ಕು ರಾಜಧಾನಿಗಳನ್ನ ಹೊಂದಿದ್ರು. ಮೂಲತಃ ಕೆಳದಿ, ನಂತರ ಇಕ್ಕೇರಿ, ಅದಾದ ನಂತರ ಬಿದನೂರು ನಗರ ಹಾಗೂ ಕವಲೆದುರ್ಗವನ್ನು ಕೂಡ ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ರು. ಇಲ್ಲಿ ಕಟ್ಟಿದಂತಹ ಇಕ್ಕೇರಿಯ ಅಘೋರೇಶ್ವರ ದೇವಸ್ಥಾನ ಒಂದು ವಿಶೇಷವಾದ ದೇವಸ್ಥಾನ ಆಗಿದೆ. ಈ ದೇವಸ್ಥಾನದಲ್ಲಿರುವಂತಹ ಅಘೋರೇಶ್ವರನಿಗೆ ಆ ಕಾಲದಲ್ಲಿ ಮೂವತ್ತ ಎರಡು ಕೈಗಳನ್ನ ಹೊಂದಿದ್ದಂತ ವಿಶೇಷವಾದ ಮೂರ್ತಿ ಆಗಿತ್ತು. ಆದರೆ ಈ ದೇವಸ್ಥಾನದ ಮೇಲೆ ದಾಳಿ ಮಾಡಿದಂತಹ ಬಿಜಾಪುರ ಸುಲ್ತಾನರು ಈ ದೇವರ ವಿಗ್ರಹವನ್ನ ಒಡೆದು ಹಾಕಿ ಈ ದೇವಸ್ಥಾನದ ನೆತ್ತಿಯ ಮೇಲೆ ಸ್ಥಾಪನೆ ಮಾಡಿದ್ದಂತ ಚಿನ್ನದ ಕಳಸವನ್ನ ಕಿತ್ತುಕೊಂಡು ಅದನ್ನು ಕೈಯಿಂದಲೇ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಕಳುಹಿಸಿದರು ಎಂಬ ನಂಬಿಕೆ ಈ ಭಾಗದಲ್ಲಿ ಇದೆ. ಬಿಜಾಪುರ ಸುಲ್ತಾನರು ಈ ಚಿನ್ನದ ಕಳಸವನ್ನ ಭಟ್ಕಳಕ್ಕೆ ಕಳುಹಿಸಿ ನಂತರ ಅದನ್ನ ಮಸೀದಿಗಳಲ್ಲಿ ಅದರ ಬುರುಜಿನ ಮೇಲೆ ಇಟ್ಟರು ಎಂಬ ಮಾತುಗಳು ಕೂಡ ಕಥೆಯಾಗಿ ಇಲ್ಲಿ ಈ ಭಾಗದಲ್ಲಿ ಕಂಡುಬರುತ್ತೆ. ಇಲ್ಲಿ ಅಘೋರೇಶ್ವರ ಮಾತ್ರವಲ್ಲದೆ ಪಾರ್ವತಿ ದೇವಿ ಇದ್ದು, ಆ ಪಾರ್ವತಿ ದೇವಿಯನ್ನ ಅಖಿಲಾಂಡೇಶ್ವರಿ, ತ್ರಿಪುರ ಸುಂದರಿ, ಪಾರ್ವತಿ ಅಮ್ಮನವರು ಎಂದು ಕೂಡ ಇದನ್ನ ಕರೆಯುತ್ತಾರೆ. ದೇವಸ್ಥಾನಗಳು ಮನುಷ್ಯನ ಬದುಕಿನಲ್ಲಿ ಮಹತ್ವದ ಪಾತ್ರವನ್ನ ವಹಿಸಿದೆ. ಮೂಲತಃ ದೇವಸ್ಥಾನ ಎನ್ನುವುದು ಸಾಮೂಹಿಕ ಪೂಜೆ, ಪ್ರಾರ್ಥನೆ ಸಲ್ಲಿಸಲು ಅನುಕೂಲವಾಗಿರುವಂತಹ ಒಂದು ತಾಣ. ಮನುಷ್ಯ ತಾನು ನಂಬಿರುವ ಶಕ್ತಿಗೆ ಅಥವಾ ವಿಗ್ರಹಕ್ಕೆ ಕಾಯ, ವಾಚ, ಮನಸ ಪೂಜೆ ಸಲ್ಲಿಸುವಂತ ವಿಧಾನ. ಗರ್ಭಗುಡಿಯಲ್ಲಿ ಪರಿವಾರ ದೇವತೆಗಳು ಇಲ್ಲದೆ ಕೇವಲ ಒಂದೇ ಒಂದು ಲಿಂಗ ಅಥವಾ ಒಂದೇ ಒಂದು ವಿಗ್ರಹ ಮಾತ್ರ ಇದ್ದರೆ, ಲಿಂಗ ಇದ್ದು ಹೊರಗಡೆ ನಂದಿಯನ್ನ ಪ್ರತಿಷ್ಠೆ ಮಾಡಿದ್ರೆ ಅಂತಹ ಆಲಯಕ್ಕೆ ದೇವಾಲಯ ಅಂತ ಕರೀತಾರೆ. ದೇವಿ, ಗಣಪತಿ ಮತ್ತಿತರ ಪರಿವಾರ ದೇವರನ್ನು ಕೂಡ ಹೊಂದಿ ಚಂದ್ರಶಾಲೆ, ಗೋಪುರ ಇವುಗಳಿಂದ ಕೂಡಿದ್ರೆ ಅದಕ್ಕೆ ದೇವಸ್ಥಾನ ಎಂದು ಕರೆಯುತ್ತಾರೆ. ಪ್ರತಿಯೊಂದು ಕ್ಷೇತ್ರಕ್ಕೂ ತನ್ನದೇ ಆದ ದೈವಿ ಶಕ್ತಿ ಇದೆ. ಅದರಂತೆ ಇಕ್ಕೇರಿಯ ಅಘೋರೇಶ್ವರ ಕ್ಷೇತ್ರವು ತನ್ನ ಸ್ಥಳ ಮಹಿಮೆಯಿಂದ ಜನಾಕರ್ಷಣೆಯ ಕೇಂದ್ರವಾಗಿದೆ. ಜೀವನದಲ್ಲಿ ನೊಂದು ಬಂದಿರುವ ಜನರಿಗೆ ಶಾಂತಿಯನ್ನು ಕರುಣಿಸುವ ಕಾರಣಿಕ ಕ್ಷೇತ್ರವಿದು. ಪ್ರೀತಿ ಮಮತೆಯನ್ನು ನೀಡುವ ತಾಯಿ ಅಖಿಲಾಂಡೇಶ್ವರಿ, ತ್ರಿಪುರ ಸುಂದರಿ ಹಾಗೂ ಅಘೋರೇಶ್ವರ ದೇವರಿಗೆ ಮೊರೆ ಹೋದರೆ ನಿರಾಶರಾಗಿ ಹಿಂತಿರುಗಿದ ಉದಾಹರಣೆಯೇ ಇಲ್ಲ. ಅನಾಥ ರಕ್ಷಕನಾಗಿ ಅಘೋರೇಶ್ವರ ಭಕ್ತರನ್ನು ಹರಿಸುತ್ತಾನೆ ಎಂಬುದು ಈ ಭಾಗದ ನಂಬಿಕೆಯಾಗಿದೆ.
ಕೆಳದಿ ಸಾಮ್ರಾಜ್ಯದ ಎರಡನೇ ರಾಜಧಾನಿಯಾದಂಥ ಇಕ್ಕೇರಿಯಲ್ಲಿ ಸ್ಥಾಪಿತವಾದಂಥ ಅಘೋರೇಶ್ವರ ದೇವಸ್ಥಾನದ ಕುರಿತು, ಅದರ ಐತಿಹಾಸಿಕ ಹಿನ್ನೆಲೆಯ ಕುರಿತಾಗಿ ಸಾಕಷ್ಟು ವಿಚಾರಗಳನ್ನ ಡಾಕ್ಟರ್ ಕೆ ಜಿ ವೆಂಕಟೇಶ್ ಸರ್ ಅವರು ಹೇಳ್ತಾ ಇದ್ರು. ನಂತರದಲ್ಲಿ ಕೂಡ ಈ ಅಘೋರೇಶ್ವರ ದೇವಸ್ಥಾನದ ಕುರಿತಾಗಿ ಇನ್ನಷ್ಟು ವಿಚಾರಗಳನ್ನ ಹೇಳ್ತಾ
ಕೆಳದಿ ಸಂಸ್ಥಾನದ ಎರಡನೇ ರಾಜಧಾನಿಯಾದ ಇಕ್ಕೇರಿಯು ಎರಡು ಕೆರೆಗಳ ನಡುವಿನ ಪ್ರದೇಶವಾಗಿದ್ದು, ಇಕ್ಕೇರಿಯ ದೊರೆಯಾದ ಚೌಡಪ್ಪ ನಾಯಕನು ಸಾವಿರದ ಐನೂರ ಹನ್ನೊಂದರಲ್ಲಿ ಇಕ್ಕೇರಿಯನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡರು. ಈ ವಂಶದ ಪ್ರಮುಖ ಅರಸರಲ್ಲಿ ಒಬ್ಬನಾದ ದೊಡ್ಡ ಸಂಕಣ್ಣ ನಾಯಕನು ಸಾವಿರದ ಐನೂರ ಇಪ್ಪತ್ತರಲ್ಲಿ ಅಘೋರೇಶ್ವರ ದೇವಸ್ಥಾನವನ್ನು ನಿರ್ಮಿಸಿದನು. ಈತ ವೀರನಾದ ದೊರೆಯಾಗಿದ್ದು, ವಿಜಯನಗರದ ಅರಸ ರಾಮರಾಜನಿಗೆ ಸಹಾಯ ಮಾಡಲು ಹಂಪೆಗೆ ಹೋಗಿ ಪೋರ್ಚುಗೀಸರು ಹಾಗೂ ಬಹಮನಿ ಸುಲ್ತಾನದ ದೊರೆಗಳನ್ನು ಸೋಲಿಸಿ ರಾಮರಾಜನಿಗೆ ಸಹಾಯ ಮಾಡಿ ನಂತರ ತೀರ್ಥಯಾತ್ರೆಗೆಂದು ಉತ್ತರ ಭಾರತಕ್ಕೆ ಹೋಗಿ ಕಾಶಿಯಲ್ಲಿ ಮಠವನ್ನು ಸ್ಥಾಪಿಸಿ ನಂತರ ದೆಹಲಿಗೆ ಹೋದಾಗ ಅಲ್ಲಿ ಅಕ್ಬರ್ನ ಆಸ್ಥಾನದಲ್ಲಿದ್ದ ಜಗಜಟ್ಟಿಯಾದ ಅಂಕುಶ್ ಖಾನ್ನೊಂದಿಗೆ ಮಲ್ಲಯುದ್ಧ ಮಾಡಿ ತನ್ನ ನಾಗಮುರಿ ಎಂಬ ಖಡ್ಗದ ಸಹಾಯದಿಂದ ಆತನನ್ನು ಕೊಂದು ಅಕ್ಬರನಿಂದ ಪ್ರಶಸ್ತಿಯನ್ನು ಪಡೆದು ಮುಂದೆ ಪೈಠಣಾ ನಗರದಲ್ಲಿ ಅಘೋರೇಶ್ವರ ಮೂರ್ತಿಯನ್ನು ಕಂಡು ಸಂತೋಷಭರಿತನಾಗಿ ಅದೇ ರೀತಿಯ ಮೂರ್ತಿಯ ಚಿತ್ರವನ್ನು ಬಿಡಿಸಿಕೊಂಡು ಇಕ್ಕೇರಿಗೆ ಹಿಂತಿರುಗುವಾಗ ದಾರಿಯಲ್ಲಿ ಪಟ್ಟಹಳ್ಳಿ ಅಥವಾ ಆವಳ್ಳಿ ಎಂಬ ಊರಿನಲ್ಲಿ ಇದ್ದ ಮಾಸೂರು ಕೆರೆಯಲ್ಲಿ ಬಿದ್ದಿದ್ದ ವೀರಭದ್ರನ ಮೂರ್ತಿಯನ್ನು ತಂದು ಕೆಳದಿಯಲ್ಲಿ ವೀರಭದ್ರನ ಮೂರ್ತಿಯನ್ನು, ಇಕ್ಕೇರಿಯಲ್ಲಿ ಮೂವತ್ತೆರಡು ಕೈಗಳ ವಿಶಾಲವಾದ ಅಘೋರೇಶ್ವರ ಮೂರ್ತಿಯನ್ನು ಕೆತ್ತಿಸಿ ಪ್ರತಿಷ್ಠಾಪಿಸಿದನು. ಈ ದೇವಸ್ಥಾನ ಕೆಲವೇ ದಿನಗಳಲ್ಲಿ ಅತ್ಯಂತ ಹೆಚ್ಚು ಪ್ರಸಿದ್ಧಿಯಾಗಿ ಪಕ್ಕದಲ್ಲಿಯೇ ಅಖಿಲಾಂಡೇಶ್ವರಿ, ಟಂಕಶಾಲೆ ಗಣಪತಿ, ಕೋಟೆ ಆಂಜನೇಯ ದೇವಸ್ಥಾನಗಳು ನಿರ್ಮಾಣವಾದವು. ಅಘೋರೇಶ್ವರ ದೇವಾಲಯಗಳನ್ನು ಹುಂಚದ ವೆಂಕಟಯ್ಯ ಆಚಾರಿ ನಿರ್ಮಿಸಿದನೆಂದು ದೇವಾಲಯದ ಎದುರಿಗಿರುವಂತಹ ಶಾಸನ ತಿಳಿಸುತ್ತದೆ. ಅಘೋರೇಶ್ವರ ದೇವಾಲಯಗಳನ್ನು ಚತುರಾಕಾರದ ಜಗಲಿಯ ಮೇಲೆ ಕಟ್ಟಿದೆ. ಗರ್ಭಗೃಹ, ಸುಖನಾಸಿ ಮತ್ತು ಮಂಟಪಗಳಿವೆ. ಗರ್ಭಗೃಹದ ಹೊರಗೋಡೆಯ ಮೇಲೆ ದೇವಕೋಷ್ಠಗಳು, ಸಿಂಹ ಪಟ್ಟಿಗೆಗಳು ಮತ್ತು ಗೋಪುರದ ಕೆತ್ತನೆ ಇದೆ. ಮೇಲಿನ ಗೋಪುರದಲ್ಲಿ ಸಿಂಹದ ಶಿಲ್ಪವಿದೆ. ಮಂಟಪದ ಹೊರಗೋಡೆಯ ಮೇಲೆ ಉಬ್ಬು ಶಿಲ್ಪಗಳು ಮತ್ತು ಜಾಲಾಂತರಗಳು ಇವೆ. ಇಲ್ಲಿನ ಕೋಷ್ಠಗಳು ಕಮಾನಿನ ಆಕೃತಿಯಲ್ಲಿವೆ. ಗರ್ಭಗೃಹದಲ್ಲಿ ಪ್ರದಕ್ಷಿಣಾ ಪಥವಿದೆ. ಮಂಟಪದಲ್ಲಿರುವ ಸ್ತಂಭಗಳು ಎತ್ತರವಾಗಿ ದುಂಡಗಿವೆ. ಇದಕ್ಕೆ ಹದಿನಾರು ಮುಖಗಳಿವೆ. ದ್ವಾರ ಮತ್ತು ಹೊರಗೋಡೆಯ ಮೇಲಿನ ಅಲಂಕಾರಗಳು ಹೊಯ್ಸಳ ಶೈಲಿಯ ಪ್ರತೀಕವಾಗಿದೆ. ಕಂಬಗಳಿಗೆ ಸಿಂಹ ಬೋಧಿಗೆ ಇದೆ. ಈ ದೇವಸ್ಥಾನ ಹೊಯ್ಸಳ, ಚಾಲುಕ್ಯ, ದ್ರಾವಿಡ ಶೈಲಿ ಅಲ್ಲದೆ ಭಾರತೀಯ ಮತ್ತು ಇಸ್ಲಾಮಿಕ್ ಶೈಲಿಯನ್ನೂ ಹೊಂದಿದೆ. ಯಕ್ಷ ದಿಕ್ಪಾಲಕರು, ವಿಷ್ಣು, ಹನುಮಂತ, ರಾಮ, ಲಕ್ಷ್ಮಣ, ಗರುಡ, ಹರಿಹರ, ಗಣೇಶ, ಭೈರವ, ರುದ್ರ, ದಕ್ಷಬ್ರಹ್ಮ, ಅಗ್ನಿದೇವತೆಯ ಚಿತ್ರಗಳು ಪೂರ್ವ ಬಾಗಿಲಿನ ಬಳಿ ಇವೆ. ಐರಾವತ ಏರಿದ ಇಂದ್ರನ ಚಿತ್ರ ಪೂರ್ವದಲ್ಲಿ, ಮಕರವನ್ನು ಏರಿದ ವರುಣನ ಚಿತ್ರ ಪಶ್ಚಿಮದಲ್ಲಿ ಇದೆ. ಅನೇಕ ಪ್ರಾಣಿ ಪಕ್ಷಿಗಳ ಚಿತ್ರವನ್ನು ದೇವಸ್ಥಾನ ಸುತ್ತಲೂ ಕೆತ್ತಲಾಗಿದ್ದು, ಇದು ಹೊಯ್ಸಳ ದೇವಸ್ಥಾನವನ್ನು ನೆನಪಿಗೆ ತರುತ್ತದೆ.
ಇಕ್ಕೇರಿಯಲ್ಲಿರುವಂಥ ಅಘೋರೇಶ್ವರ ದೇವಸ್ಥಾನದ ಐತಿಹಾಸಿಕ ಹಿನ್ನೆಲೆ ಹಾಗೆ ಈ ದೇವಸ್ಥಾನದ ಇಡೀ ಚಿತ್ರಣವನ್ನು ತುಂಬ ಚೆನ್ನಾಗಿ ಹಾಗೆ ಅಲ್ಲಿರುವಂತಹ ಪ್ರತಿಯೊಂದು ಸೂಕ್ಷ್ಮ ಕೆತ್ತನೆಗಳ ಬಗ್ಗೆ ಕೂಡ ಸಾಕಷ್ಟು ವಿಚಾರಗಳನ್ನು doctor K G Venkatesh sir ಅವರು ಹೇಳ್ತಾ ಇದ್ರು. ಅಂದ್ರೆ ಈ ಅಘೋರೇಶ್ವರ ದೇವಸ್ಥಾನ ಹೊಯ್ಸಳರ ಕಾಲದ ದೇವಸ್ಥಾನಗಳನ್ನ ನೆನಪಿಸುವಂತಹ ಈ ಅಘೋರೇಶ್ವರ ದೇವಸ್ಥಾನದ ಕುರಿತಾಗಿ ಸಾಕಷ್ಟು ವಿಚಾರಗಳನ್ನ ತಿಳಿಸಿದ್ರು. ನಂತರದಲ್ಲಿ ಕೂಡ ಇನ್ನಷ್ಟು ವಿಚಾರಗಳನ್ನ ಇಕ್ಕೇರಿಯ ಅಘೋರೇಶ್ವರ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನ ತಿಳಿ ಮತ್ತೊಮ್ಮೆ ನಿಮ್ಮ ಜರ್ನಿ ನಮ್ಮ ಜೊತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ಕೇಳ್ತಾ ಇರೋದು radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ನಿಮ್ಮ ಜರ್ನಿ ನಮ್ಮ ಜೊತೆ ಕಾರ್ಯಕ್ರಮ. ನಾನ್ ಪವಿತ್ರ ದಿನೇಶ್. ಸ್ನೇಹಿತರೆ, ಇದುವರೆಗೆ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನಿಂದ ಆರು ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಇಕ್ಕೇರಿಯ ಅಘೋರೇಶ್ವರ ದೇವಸ್ಥಾನದ ಕುರಿತಾಗಿ doctor K G Venkatesh sir ಅವರು ಸಾಕಷ್ಟು ವಿಚಾರಗಳನ್ನು ತಿಳಿಸಿದ್ರು. ಇನ್ನಷ್ಟು ವಿಚಾರಗಳನ್ನು ಹೇಳ್ತಾರೆ, ಕೇಳೋಣ ಬನ್ನಿ.
ಅಘೋರೇಶ್ವರ ದೇವಸ್ಥಾನದ ಎದುರುಗಡೆ ವಿಶಾಲವಾದ ನಂದಿ ಮಂಟಪವಿದ್ದು ಇದರಲ್ಲಿ ದೊಡ್ಡದಾದ ನಂದಿಯನ್ನ ನಿರ್ಮಿಸಲಾಗಿದೆ. ಈ ಮಂಟಪದಲ್ಲಿ ನೃತ್ಯಗಾರರು, ವಾದ್ಯಗಾರರು, ಕಾಳಿಂಗಮರ್ದನ ಮುಂತಾದ ಚಿತ್ರವಿದೆ. ಇಲ್ಲಿರುವ ನಂದಿಯು ಮುನ್ನೂರ ಮೂವತ್ತು ಸೆಂಟಿಮೀಟರ್ ಉದ್ದ, ಮುನ್ನೂರು ಮೀಟರ್ ಅಗಲವಾಗಿದೆ. ಇದರ ಕಾಲುಗಳ ಕೆಳಗೆ ಒಬ್ಬ ವ್ಯಕ್ತಿ ನುಸುಳುವಷ್ಟು ಜಾಗವಿದ್ದು ಇದರೊಳಗೆ ನುಸುಳಿ ಹೊರ ಬಂದರೆ ಪುಣ್ಯ ಲಭಿಸುತ್ತದೆ ಎನ್ನುವುದು ಇಲ್ಲಿನ ಜನರ ನಂಬಿಕೆಯಾಗಿದೆ. ಅಘೋರೇಶ್ವರ ದೇವಸ್ಥಾನದ ಎಡಭಾಗದಲ್ಲಿ ಮಹಿಷಮರ್ದಿನಿ, ಭೈರವ ದೇವತೆಗಳಿದ್ದು ಬಲಭಾಗದಲ್ಲಿ ಗಣಪತಿ, ಷಣ್ಮುಖ ದೇವತೆಗಳಿವೆ ಹಾಗೂ ದ್ರಾವಿಡ ಶೈಲಿಯ ಕಳಸವಿದೆ. ಅಘೋರೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ತ್ರಿಪುರ ಸುಂದರಿ ಅಖಿಲಾಂಡೇಶ್ವರಿ ದೇವಸ್ಥಾನವಿದೆ. ಇದರ ವಿಶೇಷತೆ ಎಂದರೆ ಅನೇಕ ಮನೆತನದವರು ಈ ದೇವಿಯನ್ನ ವಿಶೇಷವಾಗಿ ಪೂಜೆ ಮಾಡುತ್ತಾರೆ. ಕಾಸರಗೋಡಿನಲ್ಲಿ ಇದ್ದಂತ ಒಂದು ಕುಟುಂಬ ಸುಮಾರು ವರ್ಷಗಳ ಕೆಳಗೆ ಈ ಪಾರ್ವತಿ ದೇವಿ ಅಥವಾ ಅಖಿಲಾಂಡೇಶ್ವರಿ ಅಮ್ಮನನ್ನು ಹುಡುಕಿಕೊಂಡು ಈ ಭಾಗಕ್ಕೆ ಬಂದಿದ್ರು. ಅವರು ಕೆಳದಿಯ ರಾಜ್ಯದ ವಂಶಕ್ಕೆ ಸೇರಿದವರಾಗಿದ್ದು ಮಹಿಷಮರ್ದಿನಿ ಹಾಗೂ ತ್ರಿಪುರ ಸುಂದರಿ ಅಮ್ಮನವರನ್ನ ವಿಗ್ರಹದೊಂದಿಗೆ ಇಕ್ಕೇರಿಗೆ ಬಂದರೆಂದು ಅಲ್ಲಿ ತ್ರಿಪುರ ಸುಂದರಿಯನ್ನ ಪ್ರತಿಷ್ಠಾಪನೆ ಮಾಡಿ ನಂತರ ಮಹಿಷಮರ್ದಿನಿಯನ್ನ ಕಾಸರಗೋಡಿನಲ್ಲಿ ಪ್ರತಿಷ್ಠಾಪಿಸಿದರೆಂದು ಅವರ ಮನೆತನದ ಜಗಳದ ಪರಿಣಾಮವಾಗಿ ಮಹಿಷಮರ್ದಿನಿ ದೇವಿಯನ್ನ ಹರಿಯುವ ನದಿಯಲ್ಲಿ ಬಿಸಾಡಿದರೆಂದು ಇದರಿಂದಾಗಿ ಆ ಅಂಶಕ್ಕೆ ಕಡು ಕಷ್ಟ ಬಂದಾಗ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಇಕ್ಕೇರಿಯ ಬಗ್ಗೆ ತಿಳಿಯಿತೆಂದು ಇಲ್ಲಿಗೆ ಹುಡುಕಿಕೊಂಡು ಬಂದು ತ್ರಿಪುರ ಸುಂದರಿ ಅಮ್ಮನವರನ್ನು ದರ್ಶನ ಮಾಡಿ ನಂತರ ಕಾಸರಗೋಡಿನಲ್ಲಿ ಪರಿವಾರ ದೇವತೆಗಳಾದ ನಾದಬ್ರಹ್ಮ ಹಾಗೂ ರಕ್ತೇಶ್ವರ ದೇವರನ್ನು ಪ್ರತಿಷ್ಠಾಪಿಸಿದರು. ಈಗ ಈ ಮನೆತನ ಬಹಳ ಸುಖದಿಂದ ಕೂಡಿದೆ ಎಂದು ಕಾಸರಗೋಡಿನ ಪ್ರಶಾಂತ್ ಬೀರಂತ್ ಬೈಲರವರು ಈ ಲೇಖಕರ ಬಳಿಗೆ ಹೇಳಿದ್ದಾರೆ. ಇದೆಲ್ಲವನ್ನು ಕೂಡ ನಾವು ಗಮನಿಸಿದ್ರೆ ಇಷ್ಟೆಲ್ಲ ಪ್ರಸಿದ್ಧಿ ಹೊಂದಿದ ವೀರಭದ್ರ ನಾಯಕನಿದ್ದಂತ ಈ ದೇವಸ್ಥಾನದಲ್ಲಿ ಚಿನ್ನದ ನಾಣ್ಯಗಳು ಕೂಡ ಆ ಕಾಲದಲ್ಲಿ ಅಚ್ಚಾಗುತ್ತಿದ್ದವು ಎಂದು ಇತಿಹಾಸ ನಮಗೆ ತಿಳಿಯುತ್ತದೆ. ಬಿಜಾಪುರದ ಸೇನಾನಿ ರಣದುಲ್ಲಾ ಖಾನನು ಸಾವಿರದ ಐನೂರ ಮೂವತ್ತೆಂಟರಲ್ಲಿ ಇಕ್ಕೇರಿಯ ಮೇಲೆ ದಾಳಿ ಮಾಡಿ ಈ ದೇವಸ್ಥಾನವನ್ನು ಸೂರೆಗೊಂಡನು. ಮುಂದೆ ವೀರಭದ್ರ ನಾಯಕನು ಕೆಳದಿ ರಾಜ್ಯವನ್ನ ಬಿದನೂರಿಗೆ ಬದಲಾಯಿಸಿದನು. ಆ ಸಮಯದಲ್ಲಿಯೇ ಅಘೋರೇಶ್ವರ ಮೂರ್ತಿ ಕೂಡ ಭಗ್ನವಾಗಿ ಅದು ಇಂದೂ ಕೂಡ ಕಾಣ್ತಾ ಇಲ್ಲ. ಆ ಭಾಗದಲ್ಲಿ ದೊಡ್ಡದಾದ ಲಿಂಗವೊಂದನ್ನ ಈಗ ಪ್ರತಿಷ್ಠಾಪಿಸಿ ಪೂಜೆ ಮಾಡ್ತಾ ಇದ್ದೇವೆ. ಬಾಗಿಲಿನಲ್ಲಿ ಎರಡು ಆನೆಗಳನ್ನು ವಿಶೇಷವಾಗಿ ಕೆತ್ತಿ ನಿಲ್ಲಿಸಲಾಗಿದೆ. ಕೆಳದಿ ಅರಸರ ನಾಣ್ಯಕ್ಕೆ ಇವತ್ತೂ ಕೂಡ ಇಕ್ಕೇರಿಯ ಪಗೋಡ, ಇಕ್ಕೇರಿಯ ಪಣಮೆಂದು ಹೆಸರನ್ನ ನೀಡಲಾಗಿದೆ. ಒಟ್ಟಿನಲ್ಲಿ ಇತಿಹಾಸಕಾರರಿಗೂ ಜನಸಾಮಾನ್ಯರಿಗೂ ಭಕ್ತರಿಗೂ ತನ್ನ ಕಡೆಗೆ ಸೆಳೆಯುವ ಕೆಳದಿ ನಾಯಕರ ಕಾಲದ ಅತ್ಯಂತ ದೊಡ್ಡ ದೇವಸ್ಥಾನ ಎಂದರೆ ಅದು ಇಕ್ಕೇರಿಯ ಅಘೋರೇಶ್ವರ.
ಧನ್ಯವಾದಗಳು ಸರ್. ಕೆಳದಿ ನಾಯಕರ ಕಾಲದ ಅತ್ಯಂತ ಹಳೆಯ ಹಾಗೂ ಪ್ರಸಿದ್ಧ ದೇವಾಲಯವಾದಂಥ ಇಕ್ಕೇರಿಯ ಅಘೋರೇಶ್ವರ ದೇವಸ್ಥಾನದ ಐತಿಹಾಸಿಕ ಹಿನ್ನೆಲೆಯ ಬಗ್ಗೆ ಹಾಗೆ ಆ ದೇವಸ್ಥಾನದ ಇಡೀ ಚಿತ್ರಣವನ್ನೇ ನಮ್ಮ ಕಣ್ಮುಂದೆ ತಂದು ನಿಲ್ಲಿಸಿದ್ದೀರಾ. ಧನ್ಯವಾದಗಳು ಸರ್. ಕೇಳಿದ್ರಲ್ಲ ಸ್ನೇಹಿತರೆ, ನೀವು ಕೂಡ ಸಾಗರಕ್ಕೆ ಪ್ರವಾಸವನ್ನ ಕೈಗೊಂಡ್ರೆ ಕೆಳದಿ ನಾಯಕರ ಕಾಲದ ಅತ್ಯಂತ ಹಳೆಯ ದೇವಸ್ಥಾನವಾದಂತಹ ಅಘೋರೇಶ್ವರ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಿ. ಈ ದೇವಸ್ಥಾನದ ಸೂಕ್ಷ್ಮ ಕೆತ್ತನೆ ಇರ್ಬೋದು ಅಥವಾ ಇದರ ಇತಿಹಾಸದ ಬಗ್ಗೆ, ಹಾಗೆ ಇದೊಂದು ಪ್ರೇಕ್ಷಣೀಯ ಸ್ಥಳವೂ ಆಗಿರೋದ್ರಿಂದ ನೋಡೋದಕ್ಕೆ ತುಂಬಾ ಸುಂದರವಾದಂತಹ ಹೊಯ್ಸಳರ ಕಾಲದಲ್ಲಿ ಕಟ್ಟಿರುವಂತಹ ದೇವಾಲಯದಷ್ಟೇ ಸುಂದರವಾದಂತಹ ಈ ದೇವಾಲಯ ನೋಡೋದಕ್ಕೂ ಕೂಡ ತುಂಬಾ ಸುಂದರವಾಗಿದೆ. ಹಾಗೆ ಪ್ರವಾಸಿಗರು ಸಾಗರದ ಜೋಗ ಜಲಪಾತವನ್ನ ನೋಡೋದಕ್ಕೆ ಹೋಗುವಂತಹ ಪ್ರವಾಸಿಗರು ಎಲ್ಲರೂ ಕೂಡ ಈ ಕೆಳದಿ ಇಕ್ಕೇರಿ ದೇವಸ್ಥಾನಗಳಿಗೆ ಭೇಟಿ ನೀಡಿ ಕೆಳದಿ ಅರಸರ ಕಾಲದ ಐತಿಹಾಸಿಕ ವೈಭವವನ್ನ ಮತ್ತೊಮ್ಮೆ ಕಣ್ತುಂಬಿಕೊಂಡು ಹೋಗ್ತಾರೆ. ಹಾಗಾಗಿ ಸಾಗರದಿಂದ ಕೇವಲ ಆರು ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಇಕ್ಕೇರಿಯಲ್ಲಿರುವಂತಹ ಅಘೋರೇಶ್ವರ ದೇವಸ್ಥಾನದ ಕುರಿತಾಗಿ ನಮ್ಮ ಇವತ್ತಿನ ನಿಮ್ಮ ಜರ್ನಿ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡ್ರಿ ಅಂತ ಅನ್ಕೊಳ್ತೀನಿ. ಹಾಗೆ ನಿಮಗೂ ಸಹ ಈ ರೀತಿಯ ಪ್ರೇಕ್ಷಣೀಯ ಸ್ಥಳಗಳ ಬಗ್ಗೆ ಐತಿಹಾಸಿಕ ಮಾಹಿತಿ ಹಾಗೆ ದೇವಸ್ಥಾನಗಳ ಬಗ್ಗೆ ಐತಿಹಾಸಿಕ ಸ್ಥಳಗಳ ಬಗ್ಗೆ ಮಾಹಿತಿಯನ್ನ ಹೇಳ್ಬೋದು. ಹಾಗೆ ನಿಮ್ಮ ಜರ್ನಿ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ನೀವು ಕೂಡ ಭಾಗವಹಿಸುವಂತ ಒಂದು ಸುವರ್ಣಾವಕಾಶ ನಿಮಗಿದೆ. ಹಾಗೆ ನೀವು ಮಾಡಬೇಕಾಗಿದ್ದು ಇಷ್ಟೇ, ಮೊಬೈಲ್ ಸಂಖ್ಯೆ nine six eight six zero nine six two seven nine ಈ ಸಂಖ್ಯೆಗೆ ಮೆಸೇಜ್ ಮೂಲಕ ಅಥವಾ ಕರೆ ಮಾಡಿ ತಿಳಿಸಿದ್ರೆ ನಾವು ಕೂಡ ಈ ಸ್ಥಳಗಳಿಗೆ ಭೇಟಿ ನೀಡಿ ಇನ್ನಷ್ಟು ಮಾಹಿತಿಯನ್ನ ಸಂಗ್ರಹಿಸ್ತೀವಿ. ಹಾಗೆ ಈ ಕಾರ್ಯಕ್ರಮದಲ್ಲಿ ಪ್ರಸಾರ ಕೂಡ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ನಿಮ್ಮ ಜರ್ನಿ ನಮ್ಮ ಜೊತೆ ಕಾರ್ಯಕ್ರಮವನ್ನು ಮುಗಿಸುವಂತ ಹೇಳ್ತಾ ಇರಿ radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ.